ಜೈ ಗುರುದೇವ್. ನನ್ನ ಹೆಸರು ಜಾನವಿ. ನಾನು ಹೊಸದುರ್ಗದಿಂದ ಬಂದಿದ್ದೇನೆ. ನಾನು ಏಳನೇ ತರಗತಿ ಓದುತ್ತಿದ್ದೇನೆ. ನಾನು ಇಲ್ಲಿಗೆ ಬಂದು ತುಂಬ ಚೆನ್ನಾಗಿ ಕಲಿತಿದ್ದೇನೆ. ಹಾಗೂ ಗುರುಗಳು ನಮಗೆ ಧ್ಯಾನ, ಯೋಗ, ಪ್ರಾಣಾಯಾಮ, ಯೋ ಮುಂತಾದವುಗಳನ್ನು ಕಲಿಸ್ತಾರೆ. ಮತ್ತು ಕಲಿಸುವುದಲ್ಲದಲ್ಲದೆ ಅದರಿಂದ ಉಪಯೋಗ ಏನಾಗುತ್ತೆ ಅಂತಲೂ ಹೇಳ್ತಾರೆ. ಮತ್ತು ನಾನು ಇಲ್ಲಿಗೆ ಬಂದು ಫಸ್ಟ್ ಕಲ್ತಿದ್ದು ಏನಂದರೆ, ತಂದೆ ತಾಯಿಗೆ ಗೌರವ ಹೇಗೆ ಕೊಡಬೇಕು, ತಂದೆ ತಾಯಿ ಜೊತೆ ಹೇಗಿರಬೇಕು, ದೊಡ್ಡೋರಿಗೆ ಗೌರವ ಹೇಗೆ ಕೊಡಬೇಕು ಅಂತ. ಮತ್ತು ಮಾತಾಜಿ ನಮಗೆ ಊಟ ಎಲ್ಲ ಚೆನ್ನಾಗಿ ಕೊಡ್ತಾರೆ. ಮತ್ತು ಊಟ ಎಲ್ಲ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಜಂಕ್ ಫುಡ್ ತಿಂದರೆ ಏನಾಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಮತ್ತು ನಮ್ಮ ತಪ್ಪುಗಳನ್ನ ನಾವು ತಿದ್ಕೊಳ್ಳೋದಕ್ಕೆ ಗುರೂಜಿ ಏನು ಹೇಳ್ದಲೇ ಬೇರೆಯವ್ರದ್ದು ಎಕ್ಸಾಂಪಲ್ನ ಕೊಡ್ತಾರೆ. ಮತ್ತು ಮಹಾನ್ ಭಾವಗಳ್ದವ್ರದ್ದು ಎಲ್ಲರ್ದು ಏನು ಕತೆಗಳನ್ನೂ ಹೇಳ್ತಾರೆ. ಮತ್ತು ಸ್ವಲ್ಪ ಜೋಕ್ನು ಮಾಡ್ತಾರೆ. ಮತ್ತು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಇಲ್ಲಿ. ನಾನು ಮೊದಲು ಬಂದಾಗ ಏನು ಕ ಹೇಳೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಕಲರ್ಸು ಓದೋದೆಲ್ಲ ಕಲಿತೆ. ಈಗ ಮನ್ಸಿನ ಮಾತುಗಳ್ನ ಹೇಳ್ತೀನಿ ಕರೆಕ್ಟಾಗಿ. ಅದಕ್ಕೆ ನಾನು ಗುರೂಜಿಗೆ ಮತ್ತು ಮಾತಾಜಿಗೆ thanks ಹೇಳ್ತೀನಿ. ಜೈ ಗುರುದೇವ್.